ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಚಿಕನ್ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನಾನು ಸುಮಾರು ಜನ ನೋಡಿದ್ದೀನಿ, ಆ ಮೊಟ್ಟೆನ ಸಾಂಬಾರು ಒಳಗಡೆನೇ ಹಾಕ್ತಾರೆ. ಅದು ನಮಗೆ ಇಷ್ಟ ಆಗಲ್ಲ. ಅದಕ್ಕೆ ಅದನ್ನು ಸಪ್ರೇಟ್ ಫ್ರೈ, ಅದನ್ನು ನಾವು ಕೆದಕ್ಲು ಅಂತೀವಿ, ಅದನ್ನು ಮಾಡ್ತೀವಿ. ಸೊ ಸಾಂಬಾರಿಗೆ ಬೇರೆ, ಅಂದರೆ ಬರೀ ಮಟನ್ನು ಏನು ಪಲ್ಯಕ್ಕೆ ಮಾಡ್ತೀವೋ, ಹೀರಿ, ದೊಮ್ಮೆ, ಮೊಟ್ಟೆ, ಗುಂಡಿಗೆಕಾಯಿ ಅದೆಲ್ಲ ಸಪ್ರೇಟ್, ಅದನ್ನು ಸಪ್ರೇಟ್ ಪಲ್ಯ ಮಾಡ್ತೀವಿ. ಒಂದು ಕೋಳಿಲಿ ಅಷ್ಟು ಬರುತ್ತಲ್ವ, ಅದನ್ನು ಸಪ್ರೇಟ್ ಕೊಡ್ತಾರೆ, ಅದು ಸಪ್ರೇಟ್ ಮಾಡ್ತೀವಿ. ಇವತ್ತು 3.5 ಕೆಜಿ ಚಿಕನ್ ತೊಗೊಂಡು ಬಂದಿರೋದು. ಸೊ ಅದಕ್ಕೆ ದಪ್ಪದ 4 ಗೆಡ್ಡೆ ಈರುಳ್ಳಿ, ಒಂದು 3 ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚಷ್ಟು ಶುಂಠಿ. ಸೊ ಅದನ್ನು ಹಾಕಿ ರುಬ್ಕೊಂಡು ಸೈಡ್ಗೆ ಇಟ್ಕೊಳ್ಬೇಕು. ಆಮೇಲೆ ಇದು ಕಡೆ 3.5 ಕೆಜಿ ಚಿಕನನ್ನು ತೊಳ್ಕೊಂಡು ನೋಡಿ, ಆ ಕಡೆ ಇದೆ ಆ ದೊಮ್ಮೆ, ಹೀರಿ ತುಂಡು ಅದೆಲ್ಲ ಸಪ್ರೇಟು, ಅದಿದೆಯಲ್ಲ ಅದು ಸಪ್ರೇಟ್. ಸೊ ಅದನ್ನು ನಾವು ಸಪ್ರೇಟ್ ಮಾಡ್ತೀವಿ. ಸೊ ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಅವರೆಕಾಳು ಹಾಕಿ ಇಟ್ಗಿದ ಅವರೆಕಾಳು ಹಾಕಿ ಮಾಡ್ತೀವಿ. ಸೊ ಚಿಕನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ, ಚಿಕನ್ ಹಾಕಿ ಎಣ್ಣೆಲೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಇರಬೇಕು. ಒಂದು 10ರಿಂದ 15 ಮಿನಿಟ್ಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಸೊ ಎಲ್ಲ ಬೆಂದಾದ ಮೇಲೆ ಸ್ವಲ್ಪ ಒಂದು 50%, ಒಂದು 15% ಬೆಂದಾದಮೇಲೆ ಸೊ ಅದನ್ನು ಇದನ್ನು ಹಾಕಬೇಕು. ಏನು ಚಿಕನ್ನೆಲ್ಲ ಬೆಂದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಹಾಕಬೇಕು. ಸೊ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಅದೊಂದು 15 minutes, total half an hour ಅದನ್ನು ಫ್ರೈ ಮಾಡಬೇಕು ಮೊಟ್ಟೆ ಕೋಳಿ ಸಹ. ಆಮೇಲೆ ಖಾರ ಪುಡಿ, ಸಾಂಬಾರು ಪುಡಿ, ಖಾರದ ಪುಡಿ ಸ್ವಲ್ಪ ಖಾರ ಇದ್ದರೆ ನೀವು ನೋಡ್ಕೊಂಡು ಹಾಕ್ಕೋಬೇಕು. ಸೊ ಖಾರದ ಪುಡಿ ಸ್ವಲ್ಪ ರುಚಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋದು. ನಾವು ಖಾರದ ಪುಡಿನ ಒಂದು 3 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ, ಅದ್ರ ಡಬಲ್ ಧನಿಯಾ ಪುಡಿ 6 ಸ್ಪೂನ್ ಹಾಕಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ನಿಂಬೆಹಣ್ಣು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಿ, ಆಮೇಲೆ ಖಾರ ಸಾಂಬಾರ ಎಲ್ಲ ನಾನು ಮಿಕ್ಸಿಗೇನು ಹಾಕಲ್ಲ, ಅದನ್ನೇ ಎಲ್ಲ ನೀರಲ್ಲಿ ಕಲಿಸ್ಬಿಟ್ಟು ಅದನ್ನು ಅದರಲ್ಲೇ ಹಾಕ್ಬಿಡ್ತೀನಿ. ಸೊ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಎಷ್ಟು ಬೇಕು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಅದನ್ನು ಒಂದು 5 ವಿಸಿಲ್ ಹಾಕಬೇಕು. ಸೊ 5 ವಿಸಿಲ್ ಹಾಕಿದ ಮೇಲೆ ಮತ್ತೆ ಅದನ್ನು ವಿಸಿಲ್ ಓಪನ್ ಮಾಡಿ ಮತ್ತೆ ಅದಕ್ಕೆ ಸೊ ಚಕ್ಕೆ ಒಂದು 3 ಇಂಚಷ್ಟು ಚಕ್ಕೆ, ಗಸಗಸೆ ಜಾಸ್ತಿ ಹಾಕ್ಕೋಬೇಕು. ನಾನು ಕಡಲೆ ಎಲ್ಲ ಏನೂ ಹಾಕಲ್ಲ, ಹುರ್ಗಡ್ಲೆ ಏನೂ ಹಾಕಲ್ಲ, ಹಾಕಿದ್ರೆ ಹಾಕ್ಬೋದು. ಸೊ ಕೊತ್ತಂಬರಿ ಸೊಪ್ಪು, ಲವಂಗ, ಮೆಣಸು ಒಂದು 5ರಿಂದ 6 ಕಾಳು ಮೆಣಸು, ಒಂದು 5 ಕಾಳು ಲವಂಗ. ಸೊ ಇದು ಚಕ್ರ ಮೊಗ್ಗು ಒಂದು 2, ಅಂದರೆ ಒಂದು ಚಕ್ರ ಮೊಗ್ಗರೆ 2 ಕಿತ್ತು ತೆಗೆದು ಹಾಕೋದು. ಸೊ ಇಷ್ಟು ಹಾಕಿ ಅದನ್ನು ಆಮೇಲೆ ರುಬ್ಕೋಬೇಕು. ಈ ಮಸಾಲೆ, ಖಾರ ಸಾಂಬಾರ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟೆಲ್ಲ ಹಾಕಿರ್ತೀವಲ್ಲ, ಇದನ್ನು ಒಂದು 5 ಕೂಗು ಕೂಗಿಸ್ಕೊಂಡು ಆದಮೇಲೆ ಆಮೇಲೆ ಇದನ್ನು ಮಸಾಲೆ, ಚಕ್ಕೆ ಲವಂಗ ಮಸಾಲೆ ಮಾಡಿರ್ತೀವಲ್ಲ, ಅದನ್ನು ಲಾಸ್ಟಲ್ಲಿ ಬಿಡೋದು. ಒಂದು 5 ಕೂಗು ಕೂಗಾದ್ಮೇಲೆ ಆಮೇಲೆ ಅದನ್ನು ಓಪನ್ ಮಾಡಿಬಿಟ್ಟು ಅದನ್ನು ಅದರೊಳಗಡೆ ಒಯ್ದು ಚೆನ್ನಾಗಿ ಕುದಿಸ್ಬೇಕು. ಒಂದು ತಿರ್ಗಾ ಒಂದು 15 ಮಿನಿಟ್ಸ್ ಕುದಿಸಿದ್ರೆ ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಈ ಥರ ಫ್ರೆಂಡ್ಸ್ ನಾವು ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಇದ್ರದ್ದೇನಾ?
ನೋಡಿ, ಇವಾಗ ಕುಕ್ಕರಲ್ಲಿ ಕೂಗಿಸ್ಬಿಡ್ಬೇಕು. ನೋಡಿ, ಚಕ್ಕೆ ಲವಂಗ, ತೆಂಗಿನ ತುರಿ, ಸೊ ಎಲ್ಲ ಹಾಕಿ ಮಾಡಬೇಕು, ಚೆನ್ನಾಗಿರುತ್ತೆ. ನೋಡಿ, ಅದು ಮಸಾಲೆ ಆಗೋಯ್ತು. ಆ ಮಸಾಲೆನ ಅದರೊಳಗಡೆ ಬಿಟ್ಬಿಡಬೇಕು ಸ್ವಲ್ಪ. ನೋಡಿ, 5 ಕೂಗ್ಸಾಗಿದೆ. ಸೊ ಕೂಗ್ಸಾದ್ಮೇಲೆ ಅದರೊಳಗಡೆ ಮಸಾಲೆ ಬಿಟ್ಟು ಒಂದು 15 ಮಿನಿಟ್ಸು ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ, ಹಂಗಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಕುದಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ ಅದು, ಗಟ್ಟಿಯಾಗೂ ಬರುತ್ತೆ ಸಾಂಬಾರು, ಮುದ್ದೆಗೆ ಚೆನ್ನಾಗಿರುತ್ತೆ. ಸೊ ಮತ್ತು ಮೊಟ್ಟೆ, ಅದು ಮೊಟ್ಟೆ ಹೀರಿ ಅದೆಲ್ಲ ಇರುತ್ತಲ್ವ, ಅದನ್ನು ನಾನು ಸಪ್ರೇಟ್ ಮಾಡೋದು. ನೋಡಿ, ಇಲ್ಲಿದೆ ಇದು ಮಸಾಲೆ. Thank you for watching.